ನೀಗಿಸುವ ನಿಟ್ಟಿನಲ್ಲಿ ರಕ್ತದಾನ ಶಿಬಿರಗಳು ಹೆಚ್ಚು ಹೆಚ್ಚು ನಡೆಯಬೇಕು ಎಂದು ಉಡುಪಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅರುಣ್ ಕೆ ಹೇಳಿದರು. ಶುಕ್ರವಾರ ನಗರದ ಚಂದು ಮೈದಾನದಲ್ಲಿ ಉಡುಪಿ ಜಿಲ್ಲಾ ಡಿಎಆರ್ ಘಟಕದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ತಂಡದ ಪೊಲೀಸ್ ಸಿಬ್ಬಂದಿಗಳು ಹಾಗೂ ಕೆಎಂಸಿ ಮಣಿಪಾಲ ಇವರುಗಳ ಸಹಯೋಗದಲ್ಲಿ ರಜತ ಸಂಭ್ರಮದ ಪ್ರಯುಕ್ತ ಬೃಹತ್ ರಕ್ತದಾನ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದರು. ಐದು ವರ್ಷಗಳ ಪೊಲೀಸ್ ಸೇವೆ ಅಭಿನಂದನೀಯವಾಗಿದ್ದು, ಸಮಾಜಕ್ಕೆ ನೀಡಿರುವ ಸೇವೆಯೊಂದಿಗೆ ರಕ್ತದಾನದ ಕಾರ್ಯದಲ್ಲಿ ಕೈಜೋಡಿಸಿರುವುದು ಶ್ಲಾಘನೀಯ. ರಕ್ತದಾನದಿಂದ ಆರೋಗ್ಯ ಸಮಸ್ಯೆ ವೃದ್ಧಿಯಾಗಲಿದ್ದು, ಈ ಮೂಲಕ ಸಮಾಜಕ್ಕೆ ಮಾದರಿಯಾಗಿ ಎಂದರು.
ಮುಖ್ಯವಾಗಿದೆ. ಅದೇ ರೀತಿ ಇವತ್ತು ರಕ್ತದಾನ ಮಾಡ್ತಾ ನೀವು ಸಮಾಜದ ಆರೋಗ್ಯಕ್ಕೂ ಒಂದು ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದೀರಿ ಅಂತ ಹೇಳಲು ತುಂಬಾ ಸಂತೋಷ ಆಗ್ತಾ ಇದೆ. ನಮ್ಮ ಕಸ್ತೂರ್ಬಾ ಹಾಸ್ಪಿಟಲ್ ಅಲ್ಲಿ ಸುಮಾರು ಎರಡು ಸಾವಿರಕ್ಕಿಂತಲೂ ಜಾಸ್ತಿ ಬೆಡ್ಗಳಿದ್ದು, ಪ್ರತಿದಿನ ನೂರರಿಂದ ನೂರ ಐವತ್ತು ಯೂನಿಟ್ಗಳಷ್ಟು ರಕ್ತದ ಅಗತ್ಯ ಇರ್ತದೆ. ಅದೇ ರೀತಿ ಆ, ನಮ್ಮ ದೇಶದಲ್ಲಿ ಪ್ರತಿ ನಿಮಿಷಕ್ಕೂ ಒಬ್ಬರಿಗೆ ರಕ್ತದ ಅವಶ್ಯಕತೆ ಇರ್ತದೆ. ಅದು ಒಬ್ಬ ಹಾರ್ಟ್ ಸರ್ಜರಿ ಆಗುತ್ತಿರುವ ತಂದೆಗೆ ಇರ್ಬೋದು, ಅಥವಾ ಥ್ಯಾಲಸೀಮಿಯಾದಿಂದ ಬಳಲುತ್ತಿರುವ ಒಂದು ಚಿಕ್ಕ ಮಗುವಿಗೆ ಇರ್ಬೋದು, ಈಗ ತಾನೇ ಡೆಲಿವರಿ ಮಾಡಿದ ಒಬ್ಬ ತಾಯಿಗೆ ಇರ್ಬೋದು, ಅಥವಾ ಒಂದು ಟ್ರಾಮಾ ಆಕ್ಸಿಡೆಂಟ್ ಆಗಿ ಇತ್ತೀಚೆ ಬಂದ ಒಬ್ಬ ಯಂಗ್ ಪೇಷಂಟಿಗೆ ಇರ್ಬೋದು. ನಿನ್ನೆ ರಾತ್ರಿ ತಾನೇ ಮೂವತ್ತು ವರ್ಷದ ಒಬ್ಬ ಹುಡುಗ ಆಕ್ಸಿಡೆಂಟ್ ಆಗಿ ಬಂದಾಗ ಸುಮಾರು ಐದರಿಂದ ಆರು ಯೂನಿಟ್ಗಳಷ್ಟು ಓ ಪಾಸಿಟಿವ್ ರಕ್ತದ ಅಗತ್ಯ ಇತ್ತು. ಹೀಗೆ ಪ್ರತಿ ನಿಮಿಷಕ್ಕೂ ಒಬ್ಬ ರೋಗಿಗೆ ರಕ್ತದ ಅವಶ್ಯಕತೆ ಇದೆ. ಅದು ಕೆಂಪು ರಕ್ತ ಕಣ ಇರ್ಬೋದು, ಪ್ಲೇಟ್ಲೆಟ್ ಇರ್ಬೋದು, ಅಥವಾ ಪ್ಲಾಸ್ಮಾ ಇರ್ಬೋದು. ಆದ್ರಿಂದ ನೀವು ಒಬ್ಬ ರೋಗಿಯ ಜೀವ ಉಳಿಸ್ಲಿಕ್ಕೆ ಡಾಕ್ಟ್ರೇ ಆಗ್ಬೇಕಾಗಿಲ್ಲ, ಬನ್ನಿ ರಕ್ತದಾನ ಮಾಡಿ, ನೀವು ಹಲವಾರು ರೋಗಿಗಳ ಜೀವವನ್ನು ಉಳಿಸ್ಬೋದು.
ನೀವು ಒಮ್ಮೆ ರಕ್ತದಾನ ಮಾಡಿದ್ರೆ ಅದರಿಂದ ಮೂರು ರೋಗಿಗಳಿಗೆ ನಾವು ಅದನ್ನು ಸಪೋರ್ಟ್ ಮಾಡ್ತೇವೆ. ಒಂದು ಯೂನಿಟ್ ಬ್ಲಡ್ ಇಂದ ನಾವು ಕೆಂಪು ರಕ್ತ ಕಣ, ಅದರಿಂದ ಪ್ಲೇಟ್ಲೆಟ್, ಪ್ಲಾಸ್ಮಾ, ಹೀಗೆ ಬೇರೆ ಬೇರೆ ಮೂರು ಯೂನಿಟ್ಗಳನ್ನು ಪ್ರತ್ಯೇಕಿಸಿ ಮೂರು ವಿವಿಧ ರೋಗಿಗಳಿಗೆ ಅದನ್ನು ನೀಡ್ತೇವೆ. ನಮ್ಮ ದೇಹದಲ್ಲಿ ಸುಮಾರು ಐದು ಲೀಟರ್ಗಳಷ್ಟು ಬ್ಲಡ್ ಇದೆ. ಅದೇ ನಾವು ರಕ್ತ ನಿಮ್ಮಿಂದ ಪಡೆಯುವಾಗ ಸಾಧಾರಣ ನಾನ್ನೂರ ಐವತ್ತು ಎಮ್ ಎಲ್ಗಳಷ್ಟು ಮಾತ್ರ ನಾವು ರಕ್ತವನ್ನು ಪಡಿತೇವೆ. ಅದರಿಂದ ರಕ್ತದಾನವು ಒಂದು ಸುರಕ್ಷಿತವಾದ ಪ್ರಕ್ರಿಯೆ ಅಂತ ಹೇಳ್ಬೋದು. ಅದರಿಂದ ನಿಮಗೆ ಖಂಡಿತವಾಗಿಯೂ ಏನೂ ತೊಂದರೆ ಆಗುವುದಿಲ್ಲ. ಯಾಕೆಂದ್ರೆ ರಕ್ತದಾನ ಮಾಡುವ ಮೊದಲು ನಾವು ನೀವು ಆರೋಗ್ಯವಂತರಾಗಿದ್ದೀರಾ ಇಲ್ವಾ ಅಂತ ಒಂದು ಸಣ್ಣ ಮಟ್ಟಿನ ವೈದ್ಯಕೀಯ ಪರೀಕ್ಷೆ ಮಾಡ್ತೇವೆ. ನಿಮ್ಮ ಬ್ಲಡ್ ಪ್ರೆಷರ್ ಚೆಕ್ ಮಾಡ್ತೇವೆ, ಹಿಮೋಗ್ಲೋಬಿನ್, ಅದೇ ರೀತಿ ನಿಮ್ಮ ಬ್ಲಡ್ ಗ್ರೂಪ್, ಇದನ್ನೆಲ್ಲ ಪರೀಕ್ಷಿಸಿ ನೀವು ಆರೋಗ್ಯವಂತರಾಗಿದ್ದಲ್ಲಿ ಮಾತ್ರ ನಿಮ್ಮ ರಕ್ತವನ್ನು ನಾವು ಪಡೆದುಕೊಳ್ತೇವೆ. ಒಂದು ಸಲ ರಕ್ತದಾನ ಮಾಡಿದ್ರೆ ಅದರಿಂದ ಒಬ್ಬ ದಾನಿಗೆ ಹಲವಾರು ಪ್ರಯೋಜನಗಳಿವೆ. ಆ, ಒಬ್ಬ ರೋಗಿಯ ಜೀವವನ್ನು ಉಳಿಸುವ ಒಂದು ತೃಪ್ತಿ ಅಲ್ಲದೆ ನಿಮ್ಮ ಆರೋಗ್ಯಕ್ಕೂ ಬಹಳಷ್ಟು ಅದು ಸಹಕಾರಿಯಾಗ್ತದೆ ಅಂತ ಹೇಳಲು.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜಿಲ್ಲಾ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಎಸ್ ಟಿ ಸಿದ್ದಲಿಂಗಪ್ಪ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಕೆಎಂಸಿ ಮಣಿಪಾಲ ರಕ್ತನಿಧಿ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಶಮ್ಮಿ ಶಾಸ್ತ್ರಿ ಭಾಗವಹಿಸಿ ರಕ್ತದಾನದ ಮಹತ್ವವನ್ನು ವಿವರಿಸಿದರು.
ಅವ್ರ ಜಿಲ್ಲೆಗಳಿಗೆ ಹೋಗೋಕ್ಕೋ ಅಥವಾ ಬೇರೆ ಇಲಾಖೆಗಳಿಗೆ ಹೋಗೋಕ್ಕೋ ಪ್ರಯತ್ನ ಮಾಡಿ ತುಂಬ ಜನ ಕಡಿಮೆ ಆಗ್ತಾಯಿದ್ರು. ನಿಮ್ಮದು ತೊಂಬತ್ತೊಂಬತ್ತರ ಬ್ಯಾಚ್ ಆಗಿದ್ದರಿಂದ, ಅದರಲ್ಲಿ ತೊಂಬತ್ತಾರು ಜನ ಇರೋದ್ರಿಂದ, ನಿಮ್ಮೆಲ್ಲರಿಗೂ ಕೂಡ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರೋದ್ರಿಂದ, ಅದು ರಕ್ತದಾನ ಶಿಬಿರ. ನಾನು ಎನ್ ಸಿ ಸಿಯಲ್ಲಿದ್ದಾಗ ನಾನು ಕೂಡ ರಕ್ತದಾನ ಶಿಬಿರಗಳಲ್ಲಿ ಭಾಗವಹಿಸಿದ್ದೆ. ನಾನು ಕೂಡ ಐದು ಸಾರಿ ಕೊಟ್ಟಿದ್ದೆ. ಬಟ್ ಆ ಟೈಮಲ್ಲಿ ಹೇಳ್ತಾಯಿದ್ರು ಕೆಲವು ವಿದ್ಯಾರ್ಥಿಗಳು ಅಥವಾ ಅಭ್ಯರ್ಥಿಗಳು ಇರ್ತಿದ್ರು, ನಾನು ಇಪ್ಪತ್ತೈದು ಸಾರಿ ರಕ್ತ ಕೊಟ್ಟಿದ್ದೇನೆ ಅಂತ ಹೇಳ್ತಿದ್ರು. ಸೊ ಅಷ್ಟು ಸ್ಕೋಪ್ ಇರ್ತಿತ್ತು. ಸೊ ಕಣ್ಣು ಕೊಡುವಂಥದ್ದು, ರಕ್ತ ಕೊಡುವಂಥದ್ದು ಎರಡೂ ಕೂಡ ತುಂಬ ಒಳ್ಳೆಯ ಕೆಲಸಗಳು ಈ ಸಮಾಜದಲ್ಲಿ. ಇವತ್ತು ಎಲ್ಲರಿಗೂ ದೃಷ್ಟಿ ಬೇಕಾಗಿದೆ, ಕಣ್ಣು ಬೇಕು. ಭಾಳಷ್ಟು ಶಾರ್ಟೇಜ್ ಇದೆ ಕಣ್ಣಿಂದು. ಅದೇ ರೀತಿ ರಕ್ತದ ಶಾರ್ಟೇಜ್ ಕೂಡ ಇದೆ. ಏಕೆಂದರೆ ಮೇಡಮ್ ಅವ್ರು ಹೇಳಿದಾಗೆ ಆಕ್ಸಿಡೆಂಟು ಮತ್ತು ಈ ಥರ ಬೇರೆ ಬೇರೆ ಕಾಯಿಲೆಗಳ ಪ್ರಭಾವದಿಂದ ರಕ್ತದ ಅವಶ್ಯಕತೆ ಇದೆ. ನೀವೆಲ್ಲರೂ ಸೇರಿ ರಕ್ತ ಕೊಡ್ತಾ ಇದ್ದೀರಿ. ಇದು ಸಮಾಜಕ್ಕೆ ನೀಡ್ತಾ ಇರುವಂಥ ಒಳ್ಳೆಯ ಸೇವೆ. ನಿಮ್ಮ ಇಪ್ಪತ್ತೈದು ವರ್ಷಗಳ ಸೇವೆ ಸಾರ್ಥಕತೆ ಆಗೋ ಅದರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಹೇಳ್ತಾ ನನ್ನ ಮಾತು.
ಕಾರ್ಯಕ್ರಮದಲ್ಲಿ ಡಿಎಆರ್ ಡಿವೈಎಸ್ಪಿ ತಿಮ್ಮಪ್ಪ ಗೌಡ ಜಿ ಉಪಸ್ಥಿತರಿದ್ದರು. ಡಿಎಆರ್ ಆರ್ಪಿಐಎಸ್ ರವಿಕುಮಾರ್ ಸ್ವಾಗತಿಸಿ ಡಿಎಆರ್ ಎಆರ್ಎಸ್ಐ ಬಾಲಸುಬ್ರಹ್ಮಣ್ಯ ವಂದಿಸಿದರು. ಯೋಗೇಶ್ ನಾಯ್ಕ್ ಕಾರ್ಯಕ್ರಮ ನಿರೂಪಿಸಿದರು. ಬಳಿಕ ಡಿಎಆರ್ ಸಿಬ್ಬಂದಿಗಳು, ಪೊಲೀಸ್ ಸಿಬ್ಬಂದಿಗಳು ರಕ್ತದಾನ ಮಾಡಿದರು.
ತೊಂಬತ್ತೊಂಬತ್ತನೇ ರಲ್ಲಿ ನೇಮಕ.
ಹೊಂದಿದ ಪೊಲೀಸ್ ಕಾನ್ಸ್ಟೇಬಲ್ಗೆ ಈ ವರ್ಷ ಈ ತಿಂಗಳಿಗೆ ಇಪ್ಪತ್ತೈದು ವರ್ಷ ಪೂರೈಸಿ ಅವರು ರಜತ ಮಹೋತ್ಸವವನ್ನು ಆಚರಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅವರು ಈ ಬ್ಲಡ್ ಡೊನೇಷನ್ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ ನಮ್ಮ ಈ ಡಿ ಆರ್ ಕೇಂದ್ರ ಸ್ಥಾನದಲ್ಲಿ. ಇದು ಸಮಾಜದಲ್ಲಿ ಎಲ್ಲರಿಗೂ ಸ್ಫೂರ್ತಿಯಾಗಲಿ ಮತ್ತು ಆ ಬ್ಯಾಚಿದ್ದು ಒಂದು ಸಮಾಜಕ್ಕೆ ಒಂದು ಕೊಡುಗೆ ಅಂತ ಅವರು ಈ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಇದು ಎಲ್ಲರಿಗೂ ಸ್ಫೂರ್ತಿಯಾಗಲಿ, ಎಲ್ಲರೂ ಈ ಇದು ರಕ್ತದಾನದ ಬಗ್ಗೆ ಎಲ್ಲರಿಗೂ ಅವೇರ್ನೆಸ್ ಬರಲಿ ಅನ್ನೋದು ಉದ್ದೇಶದಿಂದ ಇದನ್ನು ಮಾಡಿದ್ದಾರೆ. ಬ್ಯಾಚಲ್ಲಿ ತೊಂಬತ್ತಾರು ಜನ ಇದ್ದಾರೆ ಈಗ. ಅದರಲ್ಲಿ ಆಲ್ಮೋಸ್ಟ್ ಎಲ್ಲರೂ ಬ್ಲಡ್ ಡೊನೇಷನ್ ಮಾಡ್ತಾ ಇದ್ದಾರೆ. ಅವರಿಗೆಲ್ಲ ಒಳ್ಳೆಯದಾಗಲಿ, ಸಮಾಜಕ್ಕೆ ಒಳ್ಳೆಯದಾಗಲಿ. ಈ ಕಾರ್ಯಕ್ರಮ ಮುಂದೆ ನಿರಂತರವಾಗಿ ನಡೀತಾ ಇರ್ತದೆ.